<laughs> ಅಲ್ಲ, ಇಷ್ಟು ದಿನ ಈ ರೂಮು ಚಿಟಿಮಿ ನಂದು ಅಂತಿದ್ಲು, ಈಗ ಈ ರೂಮು ನಂದು. ಈ ರೂಮ್ಗೆಲ್ಲ ಮಹಾರಾಣಿ ನಾನೇ. ಇಷ್ಟು ದೊಡ್ಡ ಮನೆ ಇರುತ್ತೆ ಅಂತ ನಂದು ನಾ ಅನ್ಕೊಂಡೇ ಇರಲಿಲ್ಲ. ಸಂಜು ಅಣ್ಣ ಮತ್ತು ಮಂಜು ಅಣ್ಣ ದೊಡ್ಡ ಶ್ರೀಮಂತರು ಅಂತ ನಾನು ಅಂದ್ಕೊಂಡಿದ್ದೆ. ಅವ್ರಿಗಿಂತ ದೊಡ್ಡ ಶ್ರೀಮಂತರು ನಾನು. ಏನೇನೆಲ್ಲ ಇದೆ, ಅಯ್ಯಯ್ಯೋ, ನಾನು ಅಂದ್ಕೊಂಡಿರೋದಕ್ಕಿಂತ ಹೆಚ್ಚಾಗಿ ಇದೆ. <laughs> ಮಗಳ ಜ್ಯೋತಿ, ತಗೋ, ಹಾಲದಾವ, ಹಾಲಲ್ಲಿ ಇಟ್ಟಿರ್ತೀನಿ, ಕುಡಿ. ಹ್ಞೂನಮ್ಮ, ಅಲ್ಲೇ ಇಟ್ಬಿಡು. ಏನಿದು ಇಷ್ಟು ದಿನ ಅವ್ವ ಅಂತಿದ್ದಿ, ಈಗೇನು ಅಮ್ಮ ಅನ್ನತಿ? ಅವ್ವ ನಾನೇವ, ನನಗೆ ಅಮ್ಮ ಗಿಮ್ಮ ಎಲ್ಲ ಇಷ್ಟ ಆಗೋದಿಲ್ಲ. ಅಯ್ಯೋ ಯವ್ವ, ಇದು ಈಗಿನ ಟ್ರೆಂಡು, ಎಲ್ಲರೂ ಅಮ್ಮ ಅಂತಾರೆ. ಎಷ್ಟು ಚಂದ ಅನಿಸ್ತದ ಗೊತ್ತದನ ಅವ್ವಗಳಿಗೆಲ್ಲ ಅಮ್ಮ ಅಂದ್ರೆ. ಈ ಕಡೆ ಸೈಡ್ ಎಲ್ಲ ಹಂಗೆ ಅಂತಾರೆ ಬೇ, ಎಲ್ಲರೂ ಅಮ್ಮ ಅಂತ. ನೀನು ಕಲ್ಕೊ ಮೊದಲ. ನಾನು ಮಧ್ಯಾಹ್ನ ಹಂಗೆ ಮಾತಾಡಿನಲ್ಲ, ತಪ್ಪಾತ್ ಬೇ, I am sorry. ಸಾರಾ? ಎಂಥ ಸಾರು? ಸಾರು ಇಲ್ಲ ಗೀರು ಇಲ್ಲ. ಹಾಲು ಕುಡ್ದು ಅದಕ್ಕೆ ಬಾದಾಮ ಕೇಸರಿ ಹಾಕೇನಿ, ಕುಡ್ದು ಕಸ್ ಮಲ್ಕೊ. ಏನು ಬೆಳಿಗ್ಗೆ ಲಘು ಹೇಳ್ತಿ ಮತ್ತು ಕಾಲೇಜ್ಗೆ. ನೀ ನನ್ನ ಮ್ಯಾಗಿನ ಸಿಟ್ಟಿಗೆ ಖಾಲಿ ಹೊಟ್ಟಿಲೆ ಮಲ್ಕೊಳಕ್ಕೆ ಹೋಗ್ಬೇಡ. ಹೊಟ್ಟೆ ತುಂಬ ಉಂಡು ತಿಂದು ಮಕ್ಕು. ಏನು ಯವ್ವ, ನನಗೆ ನಿನ್ನ ಮೇಲೆ ಸಿಟ್ಟಿಲ್ ಬೇ, ನಿನ್ನ ಹೊಟ್ಯಾಗ ಹುಟ್ಟತೈತಲ್ಲ ಕೂಸು, ಅದ್ರ ಮೇಲೆ ಸಿಟ್ಟೈತಿ. ನಿನ್ನ ಮೇಲೆ ನಂಗೆ ಯಾಕೆ ಸಿಟ್ಟ? ಅದೇನಾರ ಇರಲಿ, ಈಗ ನಾನು ನಾಳೆ ಬೆಳಿಗ್ಗೆ ಶಾರದಾ ಅಕ್ಕನ ಊರಿಗೆ ಹೋಗಿ ಬರ್ತೀನಿ. ನೀ ಇಲ್ಲೇ ಇರು, ನಿಮ್ಮಪ್ಪ ನೋಡಿಕೊಂಡು. ಈಗ ಯಾಕೆ ಬೇ ಅಲ್ಲಿ ಯಾಕೆ ಹೊಂಟಿದಿ? ಬ್ಯಾಡ ತಗೋ, ಇಲ್ಲೇ ಇರು. ಅಲ್ಲಿ ಯಾಕೆ ಹೋಗತ್ತಿ ಈಗ? ಅವ್ರ ಮನೆಗೆ ಹೋಗು ಅಂತಂದ್ರೆ ಏನೈತಿ? ಅದೇನೋ ಅಂತಾರಲ್ಲ, ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿಗೆ ಕೊಡೆ ಹಿಡಿದ್ರಂತ, ಹಂಗಾತ್ ನೀನು ಬಾಳೆ. ನಾನು ನಮ್ಮ ಅಕ್ಕನ ಮನೆಗೆ ನಾ ಹೋಗಾಕೇನ, ನೀ ಅದನ್ನೇನು ನನಗೆ ಹೇಳ್ಬೇಕಾಗಿಲ್ಲ. ನಮ್ಮ ಅಕ್ಕಿದ್ದಾಗ ನಾ ಇಲ್ಲಿ ಬಂದು ಸೇರಿದ್ದೀನಿ. ಏನು, ನಾ ಹೋಗಿ ಬರ್ತೀನಿ. ನೀನು ನಿಮ್ಮ ಅಪ್ಪನ ನೋಡ್ಕೊತ ಇಲ್ಲೇ ಇರು. ನಿಮ್ಮ ಅಪ್ಪಗೆ ಹೇಳ್ತೀನಿ ನಾನು, ನನಗೆ ಯಾಕೋ ಅಕ್ಕನ ಜೊತೆ ಮಾತಾಡ್ಬೇಕು ಅನ್ಸಾಕತ್ತೈತಿ ನನ್ನ ಖುಷಿನ ಬಗ್ಗೆ. ಅಕ್ಕ ಏನು ನಿರ್ಧಾರ ತಗೋತಾಳಲ್ಲ ಅದ್ರ ಮೇಲೆ ನಾನು ಡಿಪೆಂಡ್ ಆಕೇನಿ. ಅಲ್ವೇ, ಮತ್ತು ನೀನು ಡಿಪೆಂಡ್ ಗಿಪೆಂಡ್ ಅನ್ನತ್ತಿಯಲ್ಲ ಮಗಳ, ನಾನು ಮೊದಲ ಸೆಕೆಂಡ್ ಇಯರ್ ಸಾಲಿ ಕಲ್ತಾನೆ. ಏನ ನೀ ನನ್ನ ಮುಂದೆ ಈಗ ಕಲಿಯಾಕತ್ತಿದಿ, ನನ್ನ ಮುಂದೆ ಭಾಳ ಜಿಗಿದಾಡ್ಬೇಡ. ತಗೋ ಕುಡಿ ಹಾಲು. ನಾನು ನಿಮ್ಮ ಅಪ್ಪ ಹೇಳಿ ನಾಳೆ ಊರಿಗೆ ಹೋಗ್ತೇನೆ. ಏನಾರ ಮಾಡ್ಕೊಂತ ಹೋಗು, ಹೋದಾರ ಹೋಗು, ಇದ್ದಾರ ಇರು. ನಾನಂತೂ ಹಾಗಿದ್ದೇನೆ. ಕೆಲಸದವ್ರಂತೂ ಬರ್ತಾರಲ್ಲ ನಾಳೆ? ಹ್ಞೂ ಬರ್ತಾ, ಸುಂದ್ರಮ್ ಬರ್ತಾಳ, ಎಲ್ಲ ಮಾಡ್ತಾಳೆ ತಗೋಕಿ. ನಾನು ಅಡ್ಗೆ ಪಡ್ಗೆ ಮಾಡಿರ್ತೇನೆ. ಹಂಗೇನ್ರ ನಿಂಗೆ ಬೇಕಂದ್ರೂ ಸುಂದ್ರಮ್ ಎಲ್ಲ ಮಾಡ್ತಾಳ, ಆಕೆ ಕಡೆ ಕೇಳಿ ಎಲ್ಲ ಮಾಡಿಸ್ಕೊ. ಏನು ಹಂಗಂತ ಭಾಳ ಕಾಡಕ್ಕೂ ಹೋಗ್ಬೇಡಕಿನ. ಮತ್ತು ಆಕಿ ಬಿಟ್ಟು ಓಡ್ ಹೋದ್ಲಾ ನೀ ಮಾಡೋದ, ನಾನಂತೂ ಮಾಡಂಗಿನೇ ಇಲ್ಲ. ಇಲ್ಲ ತಗೋ, ನನಗೇನು ಸೊಕ್ಕನ ಆಕಿನ ಮೇಲೆ ಜಾಸ್ತಿ ಇದನ್ನು ಮಾಡಕ್ಕೆ. ನೋಡಿದ್ರೆ ಬಿ ಮೊನ್ನೆ ಚುಟ್ಮಿನ ಈ ರೂಮ್ ನಂದು, ಈ ರೂಮ್ ನಂದು ಅಂತಿದ್ಲ. ಈಗ ಚುಟ್ಮಿನೂ ಇಲ್ಲ, ಚುಟ್ಮಿ ಅವೂ ಇಲ್ಲ, ಎಲ್ಲ ನಮ್ಮದೇ. ಯಾವ ರೂಮ್ ಬೇಕಾದರೂ ತೊಗೋಬೋದು. ಈ ರೂಮ್ ನಮ್ಮದು, ಆ ರೂಮು ನಿಮ್ಮದು. ಉಳ್ದಿರೋ ರೂಮ್ನ ಯಾರಾದರೂ ಬಂದಾಗ ಮಾಡಿದಾಗ ಬೇಕಾಕತ್ತಲ್ಲ. ಈಗಿರಲಿ ತಗೋ, ಕುಡಿ ನೀನು. ನನ್ನ ಕೈ ನುಸಾಕತ್ತಿ ಹಿಡ್ಕೊಂಡು ಹಿಡ್ಕೊಂಡು. ಅಯ್ಯೋ, ಟೇಬಲ್ ಮೇಲೆ ಇಡಲಿ, ಹಿಡ್ಕೊಂಡು ನೀ ಯಾಕೆ ಮಾತಾಡ್ತಿ? ಟೇಬಲ್ ಮೇಲೆ ಇಡು.
ಅವನ ಕೈಯಾಗಿಂದ ತೊಗೊಂಗಿಲ್ಲ, ನಾನಾದರೂ ಟೇಬಲ್ ಮೇಲೆ ಇಟ್ಟು ಹೋಗ್ತೇನೆ. ಏನಾರ ಮಾಡ್ಕೊ, ಕುಡ್ದು ಮಲ್ಕೊ. ಅದನ್ನ ಇದನ್ನ ಯೋಚನೆ ಮಾಡ್ಕೊತ ಕುಂಡ್ರೋದು ಬೆಳಕಾದ್ರೂ ಹೇಳೋದು ಗೊತ್ತಿಲ್ಲ, ಎಬ್ಸಿದ್ರು ಹೇಳೋದಿಲ್ಲ. ನಿನ್ನ ಕಾಲೇಜಕ್ಕೆ ನಿನಗೆ ಹೊತ್ತಾಕತಿ, ಅದನ್ನು ಹೇಳು. ಹಿಂಗೆ ಯೋಚನೆ ಮಾಡ್ಕೊಂತ ಕುಂದ್ರ ಬದ್ಲಿ ಓದ್ಕೊಂತಾರ ಕುಂತ್ರ ಅದರಾಗಿತ್ತು. ನಾಳೆ ಬೆಳಿಗ್ಗೆ ಅಂದ್ರೆ ನಾನು ನಮ್ಮ ಅಕ್ಕಗಳ ಮನೆಗೆ ಹೋಗ್ತೇನೆ, ಆ ಖುಷಿ ಇದೆ ನಂಗೆ. ಏನು ನಿಮ್ಮ ಅಪ್ಪ ಹೇಳಿರ್ತೇನೆ, ನಾ ಹೋಗಿ ಬರ್ತೇನೆ, ನೀನು ಒಗಾತಿ ನೋಡು. ಆಯ್ತವ. ಏ ಕ್ಯಾಟ್, you ನಿನ್ನ ಹೆಸರು ಇಡಬೇಕಲ್ಲ ಒಂದು, ಬರೇ ಮಲ್ಕೊಂಡೆ ಬಿಟ್ಟಿರ್ತಲ್ಲ, ನಿನ್ನ ಹೆಸರು ಏನು ಇಡ್ಲಿ? ಚಂದ್ರಿಕಾ. <laughs> ಆ ಚಂದ್ರಿಕಾ ಓದ್ಲಲ್ಲ, ಅವಳ ಹೆಸರೇ ಇಡ್ತೀನಿ ನಿಂಗೆ. ಏ ಚಂದ್ರಿ, ಚಂದ್ರಿ, ಏಳು ಮೇಲೆ ಎಷ್ಟಂತ ಮಲಗ್ತೀಯಾ? ನಿದ್ದೆ ಬಂದೈತೇನೋ ಪಾಪ, ಮಕ್ಕೊಳ್ಳಿ ಬಿಡು. ಚಂದ್ರಿ ನೀ ಮಲ್ಕೋ, ನಾನು ಹಾಲು ಕುಡಿದು ಮಕ್ಕೋತೀನಿ. ರೀ ಇದನ್ನು ಹಾಲು ತಗೊಳ್ರಿ.
ಅಲ್ಲೇ ಇಡು ಮಾನ್ಸಿ. ಇಕ್ಕಿ ಜ್ಯೋತಿ ಊಟ ಮಾಡಿದ್ಲಾ?
ಹಾಂ ರೀ, ಜ್ಯೋತಿನೂ ಊಟ ಆಯಿತು, ಆಕಿನೂ ಹಾಲು ಕೊಟ್ಟು ಬನ್ನಿ, ನಿಮಗೂ ಹಾಲು ಕೊಟ್ರಾಯ್ತು ಅಂತ. ರೀ ನಾನು ಒಂದು ವಿಷಯ ಹೇಳ್ಬೇಕಿತ್ತು ನಿಮಗೆ. ನಾಳೆ ನಾನು ಒಂದು ಸ್ವಲ್ಪ ನಮ್ಮ ಶಾರದಕ್ಕನ ಊರಿಗೆ ಹೋಗಿ ಬರ್ಬೇಕನ್ನಕತ್ತೇನೆ.
ಯಾಕ ಈಗ? ಅಲ್ಲ, ಈಗ ಊರಿಗೆ ಹೋಗುವಂಥದ್ದು ಏನಾಗೈತಿ? ಇನ್ನೊಂದು ಸ್ವಲ್ಪ ದಿನ ಇರು, ನೋಡೋಣ, ಅವರೇ ಏನಾರ ಬರ್ತಾರೇನೋ ಈ ಕಡೆ.
ಇಲ್ಲ ರೀ, ನಾನೊಂದು ಸ್ವಲ್ಪ ಮಾತಾಡಬೇಕಾಗೈತಿ, ಅದಕ್ಕೆ ಅಕ್ಕನ ಹತ್ರ ಹೋಗ್ಬೇಕಾಗೈತಿ, ಹೋಗಿ ಬರ್ತೇನೆ. ಯಾಕೋ ನನಗೂ ಒಂದು ಸ್ವಲ್ಪ ಸಮಾಧಾನ ಇಲ್ಲ ಜೀವಕ್ಕೆ, ಅದಕ್ಕೆ. ಯಪ್ಪ, ನಿಂಗೆ ತಿನ್ನಕ್ಕೆ ಏನು ಮಾಡ್ಕೊಡ್ಲಿ? ಚಾ ಮಾಡಲಿ, ಉಪ್ಪಿಟ್ಟು ಮಾಡಲಿ, ಏನು ಮಾಡಲಿ ಹೇಳು ಮಗನ.
ಯವ್ವ ಸಂಜು.
ಲಕ್ಷ್ಮವ್ವ ಬಂದ ಬಿಟ್ಟೇನ? ಅಯ್ಯೋ ನನ್ನ ಮಗಳ, 2 ದಿನ ಆಗಿತ್ತೆ ಯವ್ವ ನಿನ್ನ ನೋಡಿ. ಬಾರವ್ವ ಬಾ. ಇದೇನು ತರಕ್ ಹೋಗಿದ್ದೇವ ಕೈಯಾಗ ಚೀಲನ? ಏನು ಕಟ್ಕೊಂಬಂದಿದ್ದಿ ಇದೆಲ್ಲ?
ಯವ್ವ ಅದು ಸಂಜುಗ ರವಾ ಉಂಡೆ ಚಕ್ಲಿ ಅಂದ್ರೆ ಭಾಳ ಇಷ್ಟ ಅಲ್ಲ, ಅದಕ್ಕೆ ರವಾ ಉಂಡೆ ಚಕ್ಲಿ ಮಾಡಿ ಚುನ್ಮುರಿ ಖಾರ ಹಚ್ಕೊಂಡು ತೊಗೊಂಡು ಬನ್ನಿ. ಇವರ ಬಿಟ್ಟು ಹೋದ್ರಿ ಈಗ, ಅವ್ರದ್ದು ಬಾಡ್ಗೆ ಅರ್ಜೆಂಟ್ ಐತೆ, ಅದಕ್ಕೆ ನಾನು ಬಿಟ್ಟು ಹೋಗ್ತೀನಿ, ಒಬ್ಬಾಕೇನು ನಡ್ಕೊಂತ ಹೋಕ್ಕಿ ಅಂತೇಳಿ ಅಲ್ಲಿ ಬಿಟ್ಟು ಹೋದ್ರೆ ನಮ್ಮ ಓಣಿ ಬೀದಿ ಕೊನೆಗೆ. ಅದಕ್ಕೆ ನಾನು ಚೀಲ ತೊಗೊಂಡ ಬನ್ನಿ, ವಜ್ಜಿನ ಆಗಿತ್ತು, ಇಲ್ಲೇ ಇಡ್ತೇನೆ. ಇದ್ರಾಗ ನೋಡೀನಿ ಹಾಲ್ನ್ಯಾಗ ಯಾರೂ ಇರಲಿಲ್ಲ. ಅಡ್ಗೆ ಮನೆಗೆ ಹೋದ್ನಿ, ಅಲ್ಲಿ ಯಾರೂ ಇಲ್ಲ. ಅಪ್ಪನ ಕೆಲ್ಸಕ್ಕೆ ಹೋಗ್ಯಾನ?
ಹ್ಞೂನೇವ, ನಿಮ್ಮಪ್ಪ ಕೆಲ್ಸಕ್ಕೆ ಹೋಗ್ಯಾನ, ನಿಮ್ಮ ತಮ್ಮ ಕಾಲೇಜ್ಗೆ ಹೋಗ್ಯಾನ. ಮತ್ತು ಮನ್ಯಾಗ ಯಾರ್ಯಾರು ಹಾಕಿ ನಾನು ಅಡುಗೆ ಮನ್ಯಾಗ ಅಡುಗೆ ಎಲ್ಲ ಮುಗಿಸೀನಿ, ಅಡುಗೆ ಬಾಂಡೆ ಎಲ್ಲ ಕೆಲಸ ಮುಗಿಸಿ ಎಲ್ಲ ಮಾಡೀನಿ. ಮಾಡ್ಕ್ಯಾಸ ಈಗ ನಿಮ್ಮ ಮನೆಗೆ ನಿಮ್ಮ ತಮ್ಗೆ ಏನು ಬೇಕಂತ ಕೇಳಿ ಹೋದ್ರಾತು, ಅವ್ನಿಗೆ ಏನರ ಬೇಕಂದ್ರೆ ಬಿಸಿ ಬಿಸಿದ ಮಾಡಿಕೊಟ್ಟಿರ್ತಾನಲ್ಲ, ಅದಕ್ಕೆ ಕೇಳಿ ಹೋದ್ರಾತಂತೆ ಬನ್ನಿ.
ಹೌದೇನಾ? ಅದಕ್ಕೆ ನಾ ಮಾತಾಡ್ತಾ ಇಲ್ಲ, ನಿಮ್ಮ ಮ್ಯಾಲೆಲ್ಲ ಸಿಟ್ಟು ಬಂದದ ನಂಗೆ. ತಗೋ ಇದನ್ನು, ನನಗೂ ಬೇಸರ ಬಂದೈತಿ, ನಾ ಇಟ್ಕೊಂಡಿರ್ತೇನೆ, ನೀ ಹೋಗು.
ಸಿಟ್ಟು ಮಾಡ್ಕೋಬೇಡ ನನ್ನ ಮಗಳ. ಅಲ್ಲ, ನೀನು ಅತ್ತಿ ಮನೆ ಸೊಸೇದಿ, ಒಂದು ಇಟ್ಟಿಟ್ಟಕ್ಕೆ ಅಟ್ಟಿಟ್ಟಕ್ಕೆ ಹೇಳಿ ತವ್ರ ಮನೆಗೆ ಕರೆಸ್ಕೊಳ್ಳೋದು ಚಲೋ ಅಲ್ಲ. ಮೊನ್ನೆ ನೋಡಿದಲ್ಲ, ನನಗೆ ಆರಾಮಿಲ್ಲ ಅಂತ ನೀ ಬಂದು ನಿನ್ನ ಪರಿಸ್ಥಿತಿ ಏನಾಯಿತು? ಹಾಂ, ನಿನ್ನ ಗಂಡ ಬಂದು ನಿನ್ನ ಹೊಡೆದು ಬಡ್ದು ಇಲ್ಲೇ ಉಳಿದು ಎಲ್ಲ ಆಗಿ ಆರಾಮಾದ್ಮೇಲೆ ಎಲ್ಲ ಶಾಂತ ಆದ್ಮೇಲೆ ಊರಿಗೆ ಹೋದೆ. ಅದಕ್ಕೆ ಇಂಥದ್ದೆಲ್ಲ ಬ್ಯಾಡ.
ನೀನು ಆರಾಮಿರ್ಬೇಕು, ಅದಕ್ಕೆ ನಿಮ್ಮಪ್ಪ ಯೋಚನೆ ಮಾಡಿ ಬೇಡ, ಹಂಗೇನಾರ ಭಾಳ ಇದಾಗಿದ್ರೆ ಹೇಳಕ್ಕೆ ಬರ್ತಿತ್ತು, ಹಂಗೇನಾಗಿಲ್ಲ, ಸಂಜುಗೆ ಆರಾಮಾಗೈತಿ, ಸುಳ್ಳ ಹೇಳಿ ಲಕ್ಷ್ಮಿಗೆ ಯಾಕೆ ಅನ್ಸೋದು. ಮತ್ತು ಪುಟ್ಟಕ್ಕಗನು ಹೇಳಲಿಲ್ಲ ನಾವು, ಪುಟ್ಟಕ್ಕನು ಏನಂತಾಳೋ ಏನೋ, ಆಕೆಗೂ ಏನೂ ಹೇಳಲಿಲ್ಲ. ಹಂಗಾಗಿ ಸುಮ್ಮನೆ ಯಾಕೆ ಅನ್ಸಿಸಿ ಅವು ಹಾರಿಸೋದು ಬ್ಯಾಡ ಅಂತ ಕೆಲಸ ನಾನು ಸುಮ್ಮನಾದ್ನವ. ನೀ ಏನು ತಿಳ್ಕೊಬೇಡ ನನ್ನ ಮಗಳ, ನಿನಗೆ ಹೇಳಬೇಕು ಬಿಡಬೇಕು ಅನ್ನೋದು ನನಗೇನಿಲ್ಲವ. ನನ್ನ ಮಗಳು ನೀ ಚಂದಾಗಿ ಇರ್ಬೇಕು ಅನ್ನೋದು ನನ್ನ ಆಸೆ. ಅತ್ತಿ ಮನೆ ಸೊಸ್ತ್ಯಾರ ಮುಂದೆ ತವ್ರ ಮನೆ ಬಗ್ಗೆ ಏನೂ ಹೇಳ್ಕೊಬಾರ್ದು. ಹಂಗೆ ನೀವು ಬಂದು ತವ್ರ ಮನ್ಯಾಗ ಅತ್ತಿ ಮನೆ ಅಂದು ಏನೂ ಹೇಳ್ಬಾರ್ದು. ಯಾಕೆ ಗೊತ್ತೈತನ, ನೀವು ನನ್ನ ಮುಂದೆ ಹೇಳೋದು, ಸಂಕಟಕ್ಕೆ ನಾ ಏನಾರ ನಿಮಗೆ ಅನ್ನೋದು, ನೀವು ಅದನ್ನು ಅಲ್ಲಿ ಇದನ್ನು ಮಾಡೋದು, ನಾಳೆವೆಲ್ಲ ಜಗಳ ಯಾಕೆ ಅಲ್ಲ, ಅಲ್ಲಿದಲ್ಲೇ ಬಿಡಬೇಕು, ಇಲ್ಲಿದಿಲ್ಲೇ ಬಿಡಬೇಕು. ಯಾವತ್ತೂ ಗಂಡ ಚಲೋ ಅದಾನಂತೇಳಿ ತವ್ರ ಮನೆ ಸಂಕಟ ಹೋದಾಗ ಗಂಡನ ಮುಂದೆ ಹೇಳ್ಬಾರ್ದು. ನಾಳೆ ಅವರ ಅದೊಂದು ಮಾತಿಗೆ ಆಡ್ಕೋತಾರೆ, ಗೊತ್ತೈತನ. ಇದು ನನ್ನ ಹಣೆ ಬರ್ದಾಗ ಭಾಳ ನಡ್ತಾವ. ಗಂಡ ಚಲೋ ಅದಾನಂತೆ ತವ್ರ ಮನೆ ಸಂಕಟನ ಹೇಳ್ಕೊಂಡ ಆಮೇಲೆ ಹಿಂದಾಗಡೆ ಅದನ್ನ ನನ್ನ ಗಂಡ ಎತ್ತೆತ್ತಿ ಹಿಡ್ದ ಹೊಡಿತಿದ್ ನಾನು, ಗೊತ್ತೈತನ. ನಿಮ್ಮ ತವ್ರ ಮನ್ಯಾಗ ಯಾವ ನೋಡ್ತಾನೆ ನೀನು, ನಿಮ್ಮ ತವ್ರ ಮನ್ಯಾಗ ಯಾವ ಅದಾವ ನಿನಗೆ ಒಂದು ಸೀರೆ ಕೊಡೋ ಗತಿ ಇಲ್ಲ, ಈ ರೀತಿ ಎಲ್ಲ ಮಾತಾಡ್ತಿದ್ರು ಗೊತ್ತೈತನ. ಯಾವತ್ತಿದ್ರು ತವ್ರ ಮನೆಯನ್ನ ಗಂಡ ಮನ್ಯಾಗ ಎತ್ತಿ ಹಿಡಿಬೇಕು ಮಗಳ. ಏನು
ಆಯ್ತು ಬಿಡವ್ವ, ನೀನು ಪ್ರವಚನ ಕೇಳಿ ನನಗಂತೂ ತಲೆ ನೋವು ಬಂತು. ಈ ಚೀಲ ತಗೋತೀವೇನು ನನ್ನ ಕೈಯಾಗ ಇಡ್ತೀವೋ? ನನಗಂತೂ ವಜ್ಜೆ ಆಗೈತಿ, ಚೀಲ ತಗೋ.
ಬಾ ಲಕ್ಷ್ಮಿ, ಕುಂಡ್ರು ಬಾ. ಯವ್ವ, ಆ ರವಾ ಉಂಡೆ ಒಂದೆರಡು ಚಕ್ಲಿ ಹಾಕೊಂಬಂದ್ಬಿಡುವೆ, ನನಗೂ ಆಕೆ ಕೈಯಾಗಿನ ರವಾ ಉಂಡೆ ತಿನ್ಬೇಕು ಅನ್ಸಕತ್ತೈತಿ.
ಚಕ್ಲೆ ಈಗ ತಿನ್ಬೇಡಪ್ಪ, ರವಾ ಉಂಡಿ ತಿನ್ನ. ಚಕ್ಲೆ ಬ್ಯಾಡ ಈಗ, ಯಾಕಂದ್ರೆ ಅದ್ರಾಗ ಎಲ್ಲ ಕಡ್ಲಿಬ್ಯಾಳೆ ಹಾಕಿರ್ತಾರು, ಎಲ್ಲ ಹಾಕಿರ್ತಾರ, ಅವು ಬರ್ಸ್ನಕ್ಕ ಇನ್ನೊಂದು ತೊಡೆ ದಿನ ರವಾ ಉಂಡಿ ಹಾಕಿ ಕೊಡ್ತಾರೆ. ಹಾಂ, ಸುಮಾರು ಬೇಕಾದ್ರೆ ಹಾಕಿ ಕೊಡ್ತೇವಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡೇನಿ. ವ್ಯೂಸು ಕಮ್ಮಿ ಭಾಳ ಬರಕತ್ತಾವ್ರಿ, ಹೆಚ್ಚು ಹೆಚ್ಚಾಗಿ ವ್ಯೂಸ್ ಬರಲಿ. ಆರಾಮಿಲ್ಲ ಅಂದ್ರೂ ದಿನಕ್ಕೆ ಒಂದಾದರೂ ವೀಡಿಯೋ ಮಾಡಾಕತ್ತೀನಿ. ನೀನು ಹಾಸ್ಪಿಟ್ಲಿಗೆ ಹೋಗತ್ತಿದ್ದು ನಾನು, ಹಂಗಾಗಿ ಒಂದೇ ವೀಡಿಯೋ ಮಾಡಿ ಹಾಕಿದ್ನಿ. ವ್ಯೂಸು ಭಾಳ ಕಮ್ಮಿ ಬರಕತ್ತಾವ, ಪ್ಲೀಸ್ ಹೆಚ್ಚು ಹೆಚ್ಚಾಗಿ ನೋಡಲಿ. ಹಂಗೆ ಖಾನಾಪುರ UK cartoon channel ಒಳಗೆ ತಂದೆ ಇಲ್ಲದ ಜೀವನ ಎಷ್ಟು ಮಸ್ತ್ ಬರಾಕತ್ತಂದ್ರೆ ಅದ್ರ ಲಿಂಕ್ನ ಈ ಚಾನಲ್ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೊಟ್ಟಿರ್ತಾನೆ, ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಓಕೆ ರೀ, ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ ರೀ. ಬೆಳಿಗ್ಗೆ ಎದ್ದು ಹಾಸ್ಗೆ ಒಳಗೆ ಕುಂತು ವಿಡಿಯೋ ಮಾಡಾಕತ್ತೀನಿ. ಸ್ವಲ್ಪ ಸೌಂಡ್ ಕಮ್ಮಿ ಬಂದಿರ್ತೈತಿ, ಅಡ್ಜಸ್ಟ್ ಮಾಡ್ಕೊಂಡು ನೋಡ್ರ. ಮತ್ತು ಸಂಜು ಈಗ ಹೆಂಗದಿ? ಆರಾಮದೇನ? ಪೆಟ್ಟು ಭಾಳ ಹತ್ತಿತ್ತನ? ಏನು ತಲೆಗೆ ಆಪ್ರೇಷನ್ ಮಾಡ್ರನ?
ಸಮಾಧಾನ ಸಮಾಧಾನ, ಒಂದೊಂದು ಕೇಳ. ಹಂಗೆ ಕೇಳಾಕತ್ತಂದ್ರೆ ನಿನ್ನ ಜೊತೆ ಮಾತಾಡ್ಕೊಡ್ದ ನನ್ನ ತಲೆನ ಒಡೆದು ಬಿಡ್ತೈತಿ. ಏನಿಲ್ಲ, ಇಷ್ಟ ನೋಡಿಲ್ಲಿ, ಇದೇನು ಪಟ್ಟಿ ಹಚ್ಚಾರಲ್ಲ, ಇಲ್ಲಿ ಇಷ್ಟ ಗಾಯ ಆಗೈತಿ, ರಕ್ತ ಭಾಳ ಹೋಗಿತ್ತು, ಹಾಗಾಗಿ ಅದು ಅಲ್ಲಷ್ಟು ಆಪ್ರೇಷನ್ ಮಾಡಿದಾರೆ. ಒಂದಿಟ್ಟು ಎಲುಬು ಪೆಟ್ಟತ್ತಿತ್ತಂತ ಅದು ಆಪ್ರೇಷನ್ ಮಾಡಿದಾರೆ. ಏನು ಮಾಡೋದಿನ್ನು, ಅದು ಆಡಾಡ್ತಾ ಆಗಿ ಹೋಯ್ತು.
ಅದು ಯಾರು ಮಾಡಿರು, ಏನು ಮಾಡಿರು, ಹೆಂಗೆ ಏನಂತ ಗೊತ್ತಾಗ್ಲಿಲ್ಲನ? ಅಲ್ಲ, ಏನು ಬೇಕಂತಲೇ ಮಾಡಿರೋ, ಏನು ಹೆಂಗೆ ಮಾಡಿರೋ ಅಂತ ಒಂದೀಟು ಗೊತ್ತಾಗ್ಲಿಲ್ಲನ? ನೀವು ಒಂದು ಸಲ ಎಲ್ಲ ಅಲ್ಲಿ ನೋಡಕ್ಕೆ ಹೇಳ್ಬೇಕಿತ್ತು, ಯಾರು ನೋಡೇ ಇರ್ತಾರೆ. ಅಲ್ಲ, ಅಷ್ಟು ಏರಿಯಾದಾಗ ಮಂದಿ ಇರಲಿಲ್ಲ, ನೀನು ಅಷ್ಟೇ ಇತ್ತಾ, ಅದೊಂದು ಗಾಡಿ ಅಷ್ಟೇ ಇತ್ತನ?
ಹಾಗಿಲ್ಲ ಅದು. ನಾನು ಏನಾಗಿತ್ತಂದ್ರೆ ಬೈಕ್ ಮೇಲೆ ಬರಾಕತ್ತಿದ್ನಿ ಲಕ್ಷ್ಮಿ. ನಾನು ಬೈಕ್ ಮೇಲೆ ಬರುವಾಗ ಆ ಗಾಡಿ ಹಿಂದೆ ರಿವರ್ಸ್ ಬಂದುಬಿಡ್ತದು. ಅವ್ರೇನು ಹೊಳ್ಳಿಸ್ಕೊಳಕತ್ತಿದ್ರಂತ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ, ಹಿಂದೆ ರಿವರ್ಸ್ ಬಂತಲ್ಲ, ನಾನು ಸ್ಪೀಡಲ್ಲಿದ್ನಿ, ಅವರು ಹಿಂಗೆ ಒಮ್ಗಿಲೆ ಯಾರೂ ಇಲ್ಲಗಪ್ಪ ಏರಿಯಾದಾಗಂತ ಸ್ಪೀಡಲ್ಲಿ ರಿವರ್ಸ್ ತೊಗೊಳಕತ್ತಾರ. ಮತ್ತೇನಿದು ಬಂದು ಗುದ್ದಿದ ತಕ್ಷಣ ಅವ್ರು ನನ್ನ ನೋಡಿ ಓಡಿ ಹೋಗ್ಬಿಟ್ಟಾರ. ಅಯ್ಯೋ ಇವ್ನಿಗೇನೋ ಆಯಿತು, ನಮ್ಮ ಮೇಲೆ ಬರ್ತೈತೆ ಅಂತೇಳಿ ಓಡೋಗ್ಬಿಟ್ಟಾರ. ಇದೇನೋ ಅಚಾನಕ್ ಅಂತ ನಂಗೆ ಅನ್ಸಕತ್ತೈತಿ. ನೋಡೋಣ ಏನಂತ. ಮಂಜುನು ಕಂಡು ಹಿಡಿತಾನಂದಾನ. ಮತ್ತು ನಿಂಗೊಂದು ವಿಷಯ ಹೇಳ್ಬೇಕಲ್ಲ.
ಏನು ವಿಷಯ?
ಅದು ನಾವು ಅವತ್ತು ಅಲ್ಲಿ ಸೊಗಲ್ಕೋದಲ್ಲಿ ನೀರಲ್ಲಿ ಹುಡುಗಿ ಬೀಳಾಕತ್ತಿತ್ತು, ಅದನ್ನು ಹಿಡ್ಕೊಂಡು ಅಂತ ಹೇಳಿದ್ನಲ್ಲ, ಹಿಂಗೆ ಹಂಗೆ ಹುಡುಗಿಗೂ ನನಗೂ ಲವ್ ಆಯಿತು, ಮದ್ವೆನೂ ಫಿಕ್ಸ್ ಆಯಿತು. ಅದಕ್ಕೆ ಇನ್ನು ನನಗಿದಷ್ಟು ಕಮ್ಮಿ ಆತಂದ್ರೆ ಅನ್ನಕ್ಕಕ್ಕ ಶಾವ್ಗೆ ಉಣ್ಣಕ್ಕೆ ಹೋಗೋದೈತಿ, ಇದನ್ನು ಮುಗಿಸ್ಕೊಂಡು ಹೋಗುವಂತೆ. ನಾನು ಫೋನ್ ಮಾಡಿ ಹೇಳ್ತೀನಿ ಮನೋಗೆ.
ಹ್ಞೂ ಆಯ್ತು, ನಾನು ಅದಕ್ಕೆ 4 ದಿನ ಇದ್ದ ಬರ್ತೇನೆ ಅಂತ ಬಂದೇನಿ. ನನಗರ ಸಾಕು ಸಾಕು ಹೋಗೈತೆ ಅಲ್ಲಿ. ಅಯ್ಯೋ, ಆಕೆ ಬಂದಾಳಲ್ಲ, ಆಕೆ ಆಕೆ ಅಜಯ್ನ ಹೆಂಡ್ತಿ. ಅಯ್ಯೋ, ಏನು ಮೆರಿತಾಳ ಮೆರಿತಾಳ, ನನಗರ ಸಾಕು ಸಾಕು ಹೋಗೈತಿ. ಏನೂ ಕೆಲಸ ಮಾಡಲ್ಲ. ಬೆಳಿಗ್ಗೆ ಎದ್ಕೊಳ್ಳೆ ಗ್ರೀನ್ ಟೀ ಅಂತ, ಕಾಫಿ ಅಂತ, ಬೂಸ್ಟ್ ಅಂತ, ವಾಕಿಂಗ್ ಅಂತ. ಅಡ್ಗೆ ಮನೆ ಸನೇಕ ತಲೆ ಹಾಕೋದಿಲ್ಲ ಆಕಿ. ಎಷ್ಟಂತ ನಾನು ಮಾಡಲಿ ಹೇಳು ಎಲ್ಲ? ಒಬ್ಬಾಕೆ ಮಾಡಿ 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 ನನಗರ ಬ್ಯಾಸತ್ತು ಹೋಗ್ಬಿಟ್ಟೈತಿ.
ಯಾಕೆ ನಿಮ್ಮ ಅತ್ತೆ ಮಾವ ಏನು ಹೇಳಂಗಿಲ್ಲನ? ಅಡ್ಗೆ ಮಾಡು ಬಿಡು, ಮತ್ತು ಆಕೆ ಒಬ್ಬಾಕೆ ಮಾಡಕತ್ತಾಳ ಅಂತ ಅವ್ರೇನು ಹೇಳೋದೇ ಇಲ್ಲನ?
ಎಲ್ಲಿ ಹೇಳ್ತಾರ? ಏನೂ ಹೇಳೋದಿಲ್ಲ ಅವ್ರ ಆಕಿಗೆ. ಆಕಿಗೆ ಹೋಗಿ ಮಲ್ಕೊಳೋಗಂತಾರ. ಆಕಿ ಇದ್ದಲ್ಲೇ ಓದ್ ಕೊಡ್ತಾಳೆ ನಮ್ಮ ಅತ್ತಿ. ನನಗೂ ಕೊಡಕ್ಕೆ ಹೇಳ್ತಾಳೆ, ತಾನೂ ಕೊಡ್ತಾಳೆ. ಆಕಿನೇನು ಅದೇನೋ ಅಂತಾರಲ್ಲ, ಉಪ್ಪರ್ಗಿ ಮೇಲೆ ತೊಟ್ಲಲ್ಲಿ ತೂಗಾಕತ್ತಾಳ, ಬಳ್ಳಿ ತೊಟ್ಟಲ್ದಾಗ ಹಂಗಾಗೈತಿ. ನನಗರ ಸಾಕಾಗಿ ಹೋಗೈತಿ. ಯಾವಾಗ ಬ್ಯಾರೆ ಇರ್ತಾನೋ ಅಂತ ಅನಿಸ್ಬಿಡಾಕತ್ತೈತಿ ಎಲ್ಲ ಕೆಲಸ ಮಾಡ್ಕೊತ.
ಅಲ್ಲ, ಇದನ್ನೆಲ್ಲ ನಿನ್ನ ಗಂಡನ ಮುಂದೆ ಹೇಳ್ಬಿಡ್ಬೇಕು ನೀ. ನಿನ್ನ ಗಂಡ ಹೇಳ್ತಾನೆ ಅವ್ರ ಮುಂದೆ, ಹಿಂಗೆ ಮತ್ತು ಹಿಂಗೆ ಮಾಡಕತ್ತಾರ, ಮತ್ತು ಏನು ಮಾಡೋದು, ಎಲ್ಲ ಕೆಲಸ ನಾನು ಒಬ್ಬಾಕೆ ಹೆಂಗೆ ಮಾಡಲಿ, ಆಕೆ ನೋಡ್ರಿ ಏನೂ ಮಾಡೋಂಗಿಲ್ಲ, ಬರೀ ಕುಂತು ತಿನ್ನೋದೊಂದು ಮಾಡ್ತಾಳೆ, ನಾ ಒಬ್ಬಾಕೆ ಹೆಂಗೆ ಮಾಡಲಿ, ನೀ ಹೇಳಂತ ಅನ್ಬೇಕು. ನೀ ಧೈರ್ಯ ಆಗಬೇಕು, ನಿನ್ನ ಗಂಡನ ಮುಂದೆ ನೀ ಎಲ್ಲ ಹೇಳಬೇಕು. ನೀ ಅಂಜ್ಕೋತ ಕೂತಿ ಅಂದ್ರೆ ನಾಳೆ ಹಿಂಗೆ ಕುಂಡಿರ್ತಿ ನೋಡು. ಮೊದಲು ಧೈರ್ಯ ಆಗು. ಇದನ್ನೆಲ್ಲ ಅವನ ಮುಂದೆ ಹೇಳಿದಂದ್ರೆ ಅವು ನಿನಗೇನು ಹೇಳ್ಕೊಡೋದಿಲ್ಲ. ಬೇಡವ್ವ, ಈ ನಿನಗೆ ಎಷ್ಟು ನಿಗುತ್ತೋ ಅಷ್ಟು ಮಾಡ್ಕೊತ ಹೋಗಂತ ಹೇಳ್ತಾಳೆ. ಅವು ಯಾವತ್ತೂ ಯಾರಿಗೂ ಎದುರು ಮಾತಾಡಂತ ಅನ್ನೋದೇ ಇಲ್ಲ. ನಾನು ಹೇಳಕತ್ತೀನಲ್ಲ, ನಿನ್ನ ಗಂಡನ ಮುಂದೆ ಹೇಳು, ನನಗೆ ಆಗೋದಿಲ್ಲ ಆಕೆ ಕುಂತು ತಿನ್ನೋಕೆ ನಾನು ಮಾಡೋಕ್ಕೆ ಅಂದ್ರೆ ನಂಗೆ ಆಗೋದಿಲ್ಲ ಅಂತ ಹೇಳ್ಬಿಡು, ನೋಡೋಣ ಏನಂತಾನ. ಅದ್ರ ಮೇಲೆ ನಾವು ಮುಂದೆ ತೊಗೊಳಕ್ಕೆ ಬರ್ತೈತಿ ಏನು.
ಅಯ್ಯೋ ಹೇಳೋದೇನು, ಅವನ ಮುಂದೆ ನನ್ನ ನಮ್ಮ ಅತ್ತೆ ನನಗೆ ಬೈದು ಬೈದು ಹೇಳ್ತಿರ್ತಾಳೆ, ಮಾಡ್ತಿರ್ತಾಳೆ. ಆಕೆ ಕಾಲು ಮೇಲೆ ಕಾಲು ಹಾಕೊಂಡು ಹಿಂಗೆ ಕುಂತಿರ್ತಾಳೆ. ಯಾಕಂತನೂ ಕೇಳೋದಿಲ್ಲ, ಏನಂತನೂ ಕೇಳೋಲ್ಲ. ನನ್ನ ಮುಂದೆ ಹ್ಞೂ ಹ್ಞೂ ಅಂತಾನೆ ಏನಾರ ಅಂದಾಗ ಮತ್ತು ಅವ್ರು ಕರೆದ ಅವ ತಮ್ಮ ನಾಯಿ ಬಾಲ ಹೆಂಗೆ ಇರ್ತೈತಲ್ಲ, ಓ ಬನ್ನಿ ಅಂತ ಅಲ್ಲಾಡ್ಸ್ಕೊಂತ ಹೋಗ್ಬಿಡ್ತಾನೆ. ಹಿಂಗೆ ಮಾಡಿರ ನಾ ಏನು ಮಾಡಲಿ ಹೇಳು ಸಂಜು, ನನಗರ ಸಾಕು ಸಾಕು ಹೋಗೈತಿ.
ಮೊದಲು ನನಗೆ ಆರಾಮಾಗಲಿ, ಏನಾರ ಒಂದು ಉಪಾಯ ಹೂಡೋಣ. ನಿನ್ನ ಗಂಡಗನ ನಾನು ತಿಳಿ ಹೇಳ್ತೀನಿ, ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಹ್ಞೂ ಹೋಗಿ ಕೈ ಕಾಲು ಮೂತಿ ತೊಕ್ಕೊಂಡು ಚಹಾ ಕುಡಿದು ಊಟ ಪಾಟ ಮಾಡು. ನನಗೆ ಅವ್ವ ರವೆ ಉಂಡೆ ತರ್ತೇನಂತೆ, ಅತ್ತೆ ಹೋಗೇ ಬಿಟ್ಲು ನೋಡು. ಅಲ್ಲೇ ಯಾರೋ ಬಂದಾರಂತ ಅನ್ಸಕತ್ತೈತಿ, ಮಾತಾಡ್ದಂಗೆ ಸೌಂಡ್ ಕೇಳಕತ್ತೈತಿ ನೋಡು. ಯಾರು ಬಂದಾರೋ ಏನೋ ಅಲ್ಲ.
ಹೌದು, ಯಾರು ಹೆಣ್ಮಕ್ಳು ಮಾತಾಡ್ದಂಗೆ ಸೌಂಡ್ ಕೇಳಕತ್ತೈತಿ, ಯಾರು ಬಂದಾರೋ ಏನೋ ಸಂಜು. ನಾನು ನೋಡಿ ಬರ್ತೀನಿ, ನೀನು ಮಲ್ಕೋ. ನಿನಗಂತೇಳಿ ಜಾಸ್ತಿ ತುಪ್ಪ ದ್ರಾಕ್ಷಿ ಗೋಡಂಬಿ ಹಾಕಿ ರವಾ ಉಂಡೆ ಕಟ್ಕೊಂಬಂದೀನಿ, ನಾನೇ ತೊಗೊಂಬರ್ತೀನಿ. ಅವು ತರೋದ ಇಲ್ಲಕಿ. ಏನು ಚಂದಮ್ಗಿತ್ತೀನಿ ಹೆಂಗೆ ಆಗ್ಯಾವ ಅಂತ ಹೇಳ, ಮತ್ತು ಹಂಗೆ ಏನಾರ ಚಲೋ ಅನ್ಸಿದ್ದಂದ್ರೆ ಇಲ್ಲೇ ಹೋಗುವಾಗ ಒಂದು 5-6 ಕೆಜಿ ಕಟ್ಟಿಟ್ಟು ಹೋಗ್ಬಿಡ್ತೇನೆ. ನೀನು ತಿನ್ಬೋದು, ಎಲ್ಲರೂ ಮನೆಯವರು ತಿಂತಾರೆ.
ಅಲ್ಲ, ನೀ ಕಟ್ಕೊಂಡು ಬರೋದಕ್ಕೆ ಮತ್ತೆ ನಿಮ್ಮ ಅತ್ತೆ ಮಾವ ಏನಾರ ಅಂದ್ರೇನ? ಮತ್ತು ಹಂಗೆ ಅಂದಿದ್ರೆ ಸುಳ್ಳು ಯಾಕೆ ಕಟ್ಕೊಂಬರ್ತಿದ್ದಿ, ನಿನಗೆ ನಿಗರಲ್ಲ, ಅವ್ರ ಕಡೆ ಬೈಸ್ಕೊಂಡು ಮಾಡಿಕೊಂಡು ಕಟ್ಕೊಂಡು ಬರೋದು ಸರಿ ಅನ್ಸಲ್ಲಲ್ಲ ಅದಕ್ಕೆ.
ಏ ಹಾಗಿಲ್ಲ, ಅದೇನಿಲ್ಲ, ಆರಾಮಿಲ್ಲ ಅಂದ್ರೆ ನೋಡಕ್ಕೆ ಹೋಗ್ತಾನಂದ್ರೆ ಆಯ್ತು ಹೋಗು, ಮತ್ತು ಕಟ್ಕೊಂಡು ಹೋಗು ಅಂತಂದ್ರೆ ಖುಷಿಲೇನೆ ಎಲ್ಲ ರೇಷನ್ ತಂದು ಕೊಟ್ಟರು. ಮಾಡಿ ಕಟ್ಕೊಂಡು ಬಂದೇನೆ. ಅಡುಗೆ ಮಾಡ್ಬೇಕನ್ನಿ, ನನಗೆ ಆಗಲಿಲ್ಲ. ಇದೆಲ್ಲ ಮಾಡ್ಕೊಡ್ದು ಒಬ್ಬಾಕಿ ಮನೆ ಕೆಲಸ ಇದನ್ನೆಲ್ಲ ಮಾಡ್ಕೊಡ್ದು ರಗಡಾತ. ಸುಮ್ಮ ತವ್ವಾನ ಇಲ್ಲೇ ರುಚಿ ರುಚಿಯಾಗಿ ಅಡುಗೆ ಮಾಡಿರ್ತಾಳೆ, ಉಂಡ್ರಾಯ್ತು. ನಿನಗಂತೂ ಉಂಡೆ ಅಷ್ಟ ಇಷ್ಟಾನ, ಅದಕ್ಕೆ ಉಂಡಿನ ಕಟ್ಕೊಂಡು ಹೋದ್ರೆ ಅದಂತ ಬಂದೇನಿ. ತೊಗೊಂಡು ಬನ್ನಿ. ಆಯಿತು, ಹಿಂದಾಗಡೆ ಸಣ್ಣವ್ಗೆ ಫೋನ್ ಹಚ್ಚಿ ಮಾತಾಡೋಣ. ನಾವು ಫೋನ್ ಹಚ್ಚಿಲ್ಲ ಭಾಳ ದಿನ ಆತ.
ಹ್ಞೂ ಹ್ಞೂ ಆಯ್ತು, ಫೋನ್ ಹಚ್ಚಿ ಮಾತಾಡೋಣಂತ. ನಾನು ಒಂದು ಸ್ವಲ್ಪ ಹೊತ್ತು ಮಕ್ಕೋತೀನಿ, ನಂಗೆ ಉಂಡೆ ತಂದು ಕೊಡ್ತೀನಿ, ಮಕ್ಕೋತೇನೆ. ನೀವು ಹೋಗಿ ಊಟ ಪಾಟ ಮಾಡಿ ಜಳಕ ಅದು ಮಾಡು.
ಹ್ಞೂ ಆಯ್ತು ತಗೋ. ಮಂಜು ಬಂದಂದ್ರೆ ಅವನ ಜೊತೆ ಮಾತಾಡ್ಬೇಕು.
ಈಕಿದು ಮುಗ್ಧ ಮನಸ್ಸೈತಿ, ಈಕಿ ಮನಸ್ಸನ್ನು ಆಕಿ ಅವರು ದುರುಪಯೋಗ ಪಡಿಸ್ಕೊಳಕತ್ತಾರ. ಇದಕ್ಕೆ ಯಾರು ಏನು ಹೇಳ್ತಾರೆ ಅದನ್ನ ಮಾಡಕ್ಕೆ ನಿಂದಿರ್ತೈತಿ. ಪಾಪ ಗೊತ್ತಾಗೋದಿಲ್ಲ, ಏನೂ ಇಲ್ಲ. ಆದ್ರೆ ಅವರು ಎಷ್ಟು ಈಕಿನ ದುರುಪಯೋಗ ಪಡಿಸ್ಕೊತಾರೆ. ಇದಕ್ಕೊಂದು ನಾ ಗತಿ ಕಾಣಿಸ್ಲೇಬೇಕು. ಹ್ಞೂ ನಮ್ಮ ಲೆವೆಲ್ ಏನಂತ ನಾ ತೋರಿಸ್ಲೇಬೇಕು. ಆಕಿದಿದ್ರೆ ಅವ್ರ ಅಪ್ಪನ ಮನ್ಯಾಗ ಇದ್ದಿತ್ತ, ಬಂದೇನು ಇಲ್ಲಿ ಆಕಿ ಮಾಡ್ತಾನ, ಇಲ್ಲಿ ಕೊಡ್ತಾಳೆ ಇವ್ರ ಅತ್ತಿ ಮಾವಗ. ಹ್ಞೂ ಆಕಿ ಡಿಮಾಂಡ್ನ ಬಂದು ಇಲ್ಲಿ ಗಂಡ ಮನೆ ತೋರ್ಸತಾನ. ಆಕಿ ಒಂದು ಬುದ್ಧಿ ಕಲಿಸೇ ಕಲಿಸ್ತೇನೆ.